ನಮಸ್ತೆ ನನ್ನ ಯೂಟ್ಯೂಬ್ ಕುಟುಂಬದ ಎಲ್ಲ ಸದಸ್ಯರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Shivaratri, happy Shivaratri first of all. ಎಲ್ಲರೂ ಜಾಗರಣೆ ಮಾಡೋಣ, ಶಿವನ ಆದಿಶಕ್ತಿಯ ಕರುಣಾ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಗುರುಗಳಿಗೂ ನನ್ನ ಕುಲದೇವ ಮನೆ ದೇವರಿಗೂ ನಮಿಸುತ್ತಾ, ಗುರುಗಳಿಗೆ ಸ್ಮರಿಸ್ತಾ, ಗ್ರಾಮ ದೇವತೆ ಕ್ಷೇತ್ರ ಪಾಲಕರಿಗೂ ಪಂಚಭೂತಗಳಿಗೂ ಸ್ಮರಿಸ್ತಾ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಬನ್ನಿ, ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರೋ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ, ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರುವಂತಹ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಆಮೇಲೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮೂಲಕ ಆಲ್ ಅನ್ನೋ ನೋಟಿಫಿಕೇಷನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋನು ನಿಮಗೆ ಬೇಗ ಬಂದು ತಲುಪುತ್ತೆ ಹಾಕಿದ ತಕ್ಷಣವೇ ವಿಡಿಯೋಗೆ, ಚಾನಲ್ಗೆ. ಆ್ಯಂಡ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ, ಅಂದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ what I am telling to hear in this video. So that ಅರ್ಧಂಬರ್ಧ ನೋಡಬೇಡಿ, ಸ್ಕಿಪ್ ಮಾಡಬೇಡಿ, ಪೂರ್ಣ ನೋಡಿ, ಗೊತ್ತಾಗುತ್ತೆ ಪೂರ್ತಿಯಾಗಿ. ಶಿವರಾತ್ರಿ, ಸೊ ಶಿವನಿಗೆ ಆರಾಧ್ಯ ದೈವವನ್ನು ನಾವು ಆರಾಧನೆ ಮಾಡೋದ್ರ ಮೂಲಕ, ಸ್ಮರಿಸೋದ್ರ ಮೂಲಕ, ಶಿವನ ಆರಾಧ್ಯ ದೈವದೊಂದಿಗೆ ಶಿವನನ್ನು ಆರಾಧನೆ ಮಾಡೋದ್ರ ಮೂಲಕ ಭಗವಂತನ ಕರುಣಾ ಕೃಪಾ ಕಟಾಕ್ಷವನ್ನು ಬೇಗ ಪಡಿಬಹುದು. ಇಷ್ಟಾರ್ಥಗಳನ್ನು ಎಲ್ಲ ನಿಮ್ಮ ಬಯಕೆಗಳೇನಿದೆಯೋ, ಒಳ್ಳೆ ಜೀವನ ಅಂತ ಏನೆಲ್ಲ ಇದೆಯೋ ಆ ಎಲ್ಲ ಒಳ್ಳೆ ಬಯಕೆಗಳು ನಿಮಗೆ ಈಡೇರಲಿಕ್ಕೆ ಈ ಒಂದು ವರ್ಷದಲ್ಲಿ, ಈ ಶಿವರಾತ್ರಿಯಿಂದ ನೆಕ್ಸ್ಟ್ ಶಿವರಾತ್ರಿ ಒಳಗಾಗಿ ಖಂಡಿತ ಎಲ್ಲ ಈಡೇರುತ್ತೆ. ಫಸ್ಟ್ ಆಫ್ ಆಲ್ ಶಿವನ ಆರಾಧ್ಯ ದೈವ ಮಹಾವಿಷ್ಣು. ಓಕೆ, ನೋಡಿ, ಶಿವ ಕೂಡ ಈ ಟೈಮಲ್ಲಿ ರಾಮ್ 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 ಅಂತ ತಾರಕ ಮಂತ್ರವನ್ನು ಯಾವಾಗಲೂ ಜಪಿಸ್ತಿರ್ತಾರೆ ಅಂತ ನನಗೆ ನಮ್ಮ ಆಯಿ ಯಾವಾಗಲೂ ಹೇಳ್ತಾ ಇದ್ರು. ಹಾಗಾಗಿ ನೋಡಿ, ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಶಿವನನ್ನು ಯಾರೆಲ್ಲ ಆಶ್ರಯ ಬೇಡ್ತಿದ್ದಾರೋ ಅವರೆಲ್ಲರಿಗೂ ಒಳ್ಳೆ ಸ್ಥಾನಮಾನ ಸಿಕ್ಕಿದೆ. ಅಂದರೆ ಶಿವನ ಆಶ್ರಯದಲ್ಲಿ ಯಾರೆಲ್ಲ ಇದ್ದಾರೆ, ಜಗನ್ಮಾತೆ ಇದ್ದಾಳೆ ಅವನ ಹೆಂಡತಿಯಾಗಿ. ಸೊ ಜಗನ್ಮಾತೆಗೆ ನಾವು ಪೂಜೆ ಮಾಡ್ತೀವಿ, ದೇವಸ್ಥಾನ ಕಟ್ಟಿ ಗಂಗಾ ಮಾತೆನ ಪೂಜಿಸ್ತೀವಿ, ಶಿವನ ಕೊರಳಲ್ಲಿರೋ ಸರ್ಪವನ್ನು ಪೂಜಿಸ್ತೀವಿ, ನಾಗದೇವತೆ ಅಂತ. ಜೊತೆಗೆ ಶಿವನ ಹಣೆಯಲ್ಲಿ ತಲೆಯಲ್ಲಿ ಇರ್ತಕ್ಕಂತಹ, ಶಿವನ ತಲೆಯಲ್ಲಿರ್ತಕ್ಕಂತಹ ಚಂದ್ರನನ್ನು ಪೂಜಿಸ್ತೀವಿ, ನಂದಿಯನ್ನು ಪೂಜಿಸ್ತೀವಿ, ಶಿವನ ವಾಹನ ಗಣಪತಿಯನ್ನು ಆರಾಧಿಸ್ತೀವಿ, ಶಿವನ ಮಕ್ಕಳು ಕಾರ್ತಿಕೇಯನನ್ನು. ಸೊ ಹಾಗಾಗಿ ನಂಬಿ ಕರೆದ್ರೆ ಭಗವಂತ ಬರ್ತಾನೆ. ಶುದ್ಧವಾದ ಮನಸ್ಸಿನಿಂದ, ನಿಷ್ಕರ್ಮ ಕಾ ನಿಷ್ಕರ್ಮದಿಂದ ನಾವು ಸೇವೆ ಮಾಡಿದ್ರೆ ಖಂಡಿತ ಭಗವಂತನಿಗೆ ಗೊತ್ತು, ಅವ ದೇವರು ನಮಗೆ ಏನು ಕೊಡಬೇಕು, ಯಾವಾಗ ಕೊಡಬೇಕು, ಹೇಗೆ ಕೊಡಬೇಕು, ಎಷ್ಟು ಕೊಡಬೇಕು, ಎಲ್ಲನೂ each and everything. God has a plan, amazing plan. ಹಾಗಾಗಿ ನಂಬಿ, ದೇವರಿಗೆ ಎಲ್ಲ ಗೊತ್ತಿದೆ. ಅದು ಕೊಡಿ ಇದು ಕೊಡಿ ಅಂತ ಕೇಳೋದಕ್ಕಿಂತ ಭಗವಂತನಿಗೆ ಸಂಪೂರ್ಣವಾಗಿ ಸರೆಂಡರ್ ಆಗಿ ಅವನಿಗೆ ನಾವು ಎಲ್ಲವನ್ನು ಅವನಿಗೆ ಬಿಟ್ಟು ಭಗವಂತ ನಮಗೆ ಯಾವುದು ಒಳ್ಳೆಯದು ಆ ಮಾರ್ಗದಲ್ಲಿ ನಡೆಸು ಅಂತ ಹೇಳಿಬಿಟ್ರೆ ಮುಗೀತು, ಅವನು ಖಂಡಿತ ಉ ನಮಗೆ ಎಲ್ಲವನ್ನು ಅನುಗ್ರಹಿಸ್ತಾನೆ. ಇನ್ನು ಶಿವಪೂಜೆ, ಶಿವ ಆರಾಧನೆಗೆ ಬರೋದಾದರೆ ನೋಡಿ, ಶಿವರಾತ್ರಿ ದಿನ ನೀವು ಬಿಲ್ವಪತ್ರೆಯನ್ನು ತಂದಿಟ್ಕೊಂಡ್ಬಿಟ್ಟು ಬಿಲ್ ಪ್ರತಿಯೊಂದು ಬಿಲ್ವಪತ್ರೆ ಮೇಲೆ ರಾಮ್ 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 ಅಂತ ಬರೀರಿ. ಓಕೆ, ಹನ್ನೊಂದು ಬಿಲ್ವಪತ್ರೆನ ನೀವು ತಗೊಂಡು ಬರಬೇಕು. ಒನ್ not eight ಅಲ್ಲ, ಲೆವೆನ್. ಹನ್ನೊಂದು ಬಿಲ್ವಪತ್ರೆನ ತಂದು ಆ ಹನ್ನೊಂದು ಬಿಲ್ವಪತ್ರೆ ಮೇಲೆ ರಾಮನಾಮವನ್ನು ಬರೆದು ಒಂದು ಕಡೆ ಇಟ್ಕೊಳ್ಳಿ. ಓಕೆ, ಆ್ಯಂಡ್ ನೆಕ್ಸ್ಟು ಅಭ್ಯಂಗ ಸ್ನಾನವನ್ನು ನೀವು ಮಾಡಿರಬೇಕು ಬಿಫೋರ್. ಓಕೆ, ಅಭ್ಯಂಗ ಸ್ನಾನವನ್ನು ಮಾಡಿಬಿಟ್ಟು ಶಿವರಾತ್ರಿ ದಿನ ಮನೇನ ಎಲ್ಲ ಸ್ವಚ್ಛ ಮಾಡಿಕೊಂಡು ಅಭ್ಯಂಗ ಸ್ನಾನ ಮಾಡಿಕೊಂಡು ಶುಚಿರ್ಭೂತರಾಗಿ ನಿಮ್ಮ ದೇವರ ಮನೆಯಲ್ಲಿ ಅಥವಾ ಒಂದು ದೇವರ ಫೋಟೋನೋ ವಿಗ್ರಹನೋ ಏನಿರುತ್ತೋ ಅದು ವಿಗ್ರಹ ಇದ್ದರೆ ನಿಮಗೆ ಆದಷ್ಟು ರೀತಿಯಲ್ಲಿ ಗೊತ್ತಿರೋ ರೀತಿಯಲ್ಲಿ ಅಭಿಷೇಕವನ್ನು ಮಾಡಿ. ಮಾಡದೇ ಇದ್ದರೂ ಪರವಾಗಿಲ್ಲ, ರಾಮ್ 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 ಅಂತ ಜಪಿಸ ಅಂದ್ರೂ ಸಾಕಾಗುತ್ತೆ. ಓಕೆ, ಸೊ ಇವಾಗ ನೀವು ನಿಮಗೆ ಹೇಗೆ ಸಾಧ್ಯನೋ ಹಾಗೆ ಪೂಜೆ ಮಾಡಿ. ಮಾನಸಿಕವಾದಕ್ಕೆ ಮಾಡಿದ್ರೂ ಪರವಾಗಿಲ್ಲ, ಮಾನಸಿಕ ಪೂಜೆ ಅಂತೂ ತುಂಬ ಶ್ರೇಷ್ಠವಾದದ್ದು. ಮಾನಸಿಕ ಪೂಜೆನಾದರೂ ಮಾಡಿ ಅಥವಾ ಭೌತಿಕ ಪೂಜೆಯನ್ನಾದರೂ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪದಲ್ಲಿ ಹೇ ನಿಮಗೆ ಸಂಕಲ್ಪ ಗೊತ್ತಿದೆ ಅಂದ್ಕೊಳ್ತೀನಿ ಅಲ್ವಾ? ಆದ್ಯ ಬ್ರಾಹ್ಮಣ ಆದ್ಯ ಬ್ರಾಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ಸಪ್ತಮ ಸಪ್ತಮ ವೈವಸ್ವತ ಮನ್ವಂತರೆ ಅಷ್ಟಾವಿಂಶತಿ ಯುಗೆ ಕಲಿಯುಗೆ ಮಹಾಯುಗೆ, ಸೊ ಈ ಥರ ಎಲ್ಲ ಬರುತ್ತೆ. ಸಂಕಲ್ಪ ಮಾಡೋವಾಗ ನಿಮಗೆ ಗೊತ್ತಿದ್ದರೆ ಹೇಳಿ, ಗೊತ್ತಿಲ್ಲದ್ರೆ ಪರವಾಗಿಲ್ಲ, ಹಾಗೆ ನೀವು ಬೇಕಂದ್ರೂ ಮಾಡಬಹುದು. ಸಂಕಲ್ಪಕ್ಕೆ ಕೈಯಲ್ಲಿ ಕೆಲವರು ನೀರು ಹಿಡ್ಕೊಳ್ತಾರೆ, ಕೆಲವರು ಅಕ್ಷತೆಯನ್ನಾದರೂ ನೀವು ಅರಿಶಿನ ಕಲಸಿ ಇಟ್ಕೋಬೋದು. ಶುದ್ಧವಾದ ಅರಿಶಿನ ಇದ್ದರೆ ಕಲಸಿ ಅಕ್ಷತೆನ ರೆಡಿ ಮಾಡಿ ಇಟ್ಕೊಳ್ಳಿ, ಅದನ್ನು ಸಂಕಲ್ಪಕ್ಕೆ ಬರುತ್ತೆ. ಸೊ ಸಂಕಲ್ಪ ನಿಮಗೆ ಗೊತ್ತಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡಬಹುದು ನೀವು, ಆ ಥರ ಮಾಡಬಹುದು. ಇನ್ನು ಗೋತ್ರ ಹೇಳುವಾಗ ನಿಮಗೆ ಗೋತ್ರ ಗೊತ್ತಿದ್ದರೆ ಹೇಳ್ಕೊಳ್ಳಿ, ಗೋತ್ರ ಗೊತ್ತಿಲ್ಲ ಅಂದರೆ ಕಶ್ಯಪ ಋಷಿ ಗೋತ್ರೋದ್ಭವಶ್ಯ ಅಂತ ಹೇಳ್ಕೋಬಹುದು ಅಲ್, ಓಕೆನಾ? ಆ್ಯಂಡ್ ಅದಾದಮೇಲೆ ಸಂಕಲ್ಪ ಆದಮೇಲೆ ಭಗವಂತನ ಸಂಕಲ್ಪ ಮಾಡ್ಕೋವಾಗ ಅದು ಹೇಳೋವಾಗ ಪ್ರಾರ್ಥನೆ ಮಾಡಿ, ಭಗವಂತ ನನಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ನೀನು ನನ್ನಿಂದ ಮಾಡಿಸು, ಯಾವತ್ತೂ ನನ್ನಿಂದ ಕೆಟ್ಟದ್ದನ್ನು ಮಾಡಿಸ್ಬೇಡ, ಸರಿ ತಪ್ಪು ಎಲ್ಲವೂ ನಿನಗೆ ಸೇರಿದ್ದು ತಂದೆ, ಇಲ್ಲಿವರೆಗೂ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆದ ಎಲ್ಲ ಅಪರಾಧಗಳನ್ನು ಕ್ಷಮಿಸ್ಬಿಡು ತಂದೆ, ನನಗೆ ಈ ಶಿವರಾತ್ರಿಯಿಂದ ಬರೋ ಶಿವರಾತ್ರಿ ಒಳಗಾಗಿ ನನ್ನೆಲ್ಲ ಕರ್ಮಗಳು ಕಳೀಲಿ, ನನಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಭಗವಂತ ಪಂಚೇಂದ್ರಿಯಗಳನ್ನ ಗೆಲ್ತೀನಿ, ಗೆಲ್ಲೋ ಶಕ್ತಿಯನ್ನು ನೀನು ಕೊಡಬೇಕು. ಯಾ ಎಲ್ಲರಿಗೂ ಸಾಧ್ಯವಾದಷ್ಟು ಒಳ್ಳೆಯದನ್ನೇ ಮಾಡ್ತೀನಿ, ಮಾಡೋಕ್ಕಾಗದೇ ಇದ್ದರೂ ಕೆಟ್ಟದ್ದನ್ನಂತೂ ಮಾಡಲ್ಲ, ಯಾರಿಗೂ ಶಾಪ ಹಾಕಲ್ಲ, ಯಾರಿಗೂ ದ್ವೇಷ ಮಾಡಲ್ಲ, ಯಾರಿಗೂ ಬೈಯಲ್ಲ, ಬಡಿಯಲ್ಲ, ಕೆಟ್ಟದಾಗಿ ಮಾತಾಡಲ್ಲ ಅಂತ ಮೊದಲು ನಿಮ್ಮನ್ನು ನೀವು ಕಟ್ ಹಾಕ್ಕೊಳ್ಳಿ, ಪ್ರಮಾಣ ಮಾಡ್ಕೊಳ್ಳಿ. ಓಕೆ, ಭಗವಂತನಿಗೆ ಮಾತು ಕೊಡಿ, ಅದ್ರ ಪ್ರಕಾರ ನಡ್ಕೊಳ್ಳಿ. ಸೊ ಸಂಕಲ್ಪ ಮಾಡಿಕೊಂಡು ಶುದ್ಧವಾದ ಮನಸ್ಸಿನಿಂದ ಭಗವಂತ ನಾನು ನಿನ್ನ ನಾಮಸ್ಮರಣೆಯನ್ನು ಮಾಡ್ತೀನಿ ಅಂತ, ಅದರ ಕರ್ಮದ ಫಲ ನಿನಗೆ ಸೇರ್ಲಪ್ಪ ಅಂತ ಹೇಳ್ತಾ ಭಗವಂತನಿಗೆ ಪ್ರಾರ್ಥಿಸಿ, ನನಗೆ ಒಳ್ಳೆಯದಾಗಲಿ ತಂದೆ, ನೀನಲ್ಲದೆ ಇನ್ಯಾರು ನನಗೆ, ನಾನು ನಿನ್ನನ್ನು ನಂಬಿದ್ದೀನಿ, ನೀನೇ ಕೊಡಬೇಕು ಭಗವಂತ, ನೀನೇ ತಂದೆ ತಾಯಿ ಅಂತ ಸಂಪೂರ್ಣವಾಗಿ ಅವನಿಗೆ ಸರೆಂಡರ್ ಆಗಿ ಅವನನ್ನೇ ಜಪಿಸ್ತಾ ಅವನನ್ನೇ ಆರಾಧಿಸ್ತಾ ಸಂಪೂರ್ಣವಾಗಿ ಬುದ್ಧಿ ಮನಸ್ಸು ಆತ್ಮದಲ್ಲೂ ಅವನನ್ನು ಸ್ಮರಿಸ್ತಾ ನೀವು ಮಾಡಿದ್ದೇ ಖರೆ ಆದರೆ ಖಂಡಿತ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. Definitely you can see how to your life change. ನಿಮ್ಮ ಲೈಫ್ ಹೇಗೆ ಚೇಂಜ್ ಆಗುತ್ತೆ ಅನ್ನೋದನ್ನು ನೀವು ನೋಡ್ತೀರಾ. ಓಕೆ, ಸಂಕಲ್ಪ ಹೀಗೆ ಮಾಡಿ, ಅಕ್ಷತೆ ಇದ್ದರೆ ಅದನ್ನು ಪರಮಾತ್ಮನಿಗೆ ಅರ್ಪಿಸಿ ಸಂಕಲ್ಪ ಆದ ನಂತರ ಆಮೇಲೆ ಬಿಲ್ವಪತ್ರೆನ ತಗೊಂಡು ಯಥಾ ಪ್ರಕಾರ ಪೂಜೆ ಮಾಡಿರ್ತೀರಿ ಅಲ್ವಾ. ಸೊ ಪೂಜೆ ಮಾಡಿ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿ ಪೂಜೆ ಮಾಡಿ ನಿಮಗೆ ಬಂದ ಹಾಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಬಿಲ್ವಪತ್ರೆ ಅನ್ನೋದಕ್ಕೂ ಮುಂಚೆ ನೀವು ಪ್ರಾರ್ಥಿಸಬೇಕು. ಸಂಕಲ್ಪಕ್ಕೂ ಮುಂಚೆ ಯಾರನ್ನು, ನಿಮ್ಮ ತಂದೆ ತಾಯಿಯನ್ನು, ಮನೆ ದೇವರನ್ನು, ಕುಲದೇವರನ್ನು, ಗ್ರಾಮ ದೇವತೆ, ಕ್ಷೇತ್ರ ಪಾಲಕರನ್ನು ಸ್ಮರಿಸ್ತಾ, ಪಂಚಭೂತಗಳನ್ನು, ನವಗ್ರಹಗಳನ್ನ ಪ್ರಾರ್ಥಿಸ್ತಾ, ಹಯಗ್ರೀವ ಪ್ರಭುಗಳನ್ನ ಪ್ರಾರ್ಥಿಸ್ತಾ, ಸೊ ಗಣಪತಿಯನ್ನು ಆರಾಧಿಸ್ತಾ ಪ್ರಾರ್ಥನೆ ಮಾಡ್ತಾ ನೀವು ನಿಮ್ಮ ಗುರುಗಳು, ನೀವು ಯಾರನ್ನು ನಂಬಿರ್ತೀರಾ, ಸಾಯಿಬಾಬಾ ಇರ್ಬೋದು, ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಸಮರ್ಥ ಸದ್ಗುರು ಮಹಾರಾಜರು ಇರ್ಬೋದು, ನಿಮ್ಮ ನಂಬಿಕೆಯ ಗುರುಗಳು, ನೀವು ಒಬ್ಬರನ್ನ ಗುರುಗಳು ಅಂತ ಸ್ವೀಕರಿಸಿರ್ತೀರಲ್ಲ, ಆ್ಯಸ್ you wish. Okay, ಆ ಗುರುಗಳನ್ನ ಸ್ಮರಿಸ್ತಾ ಸಂಕಲ್ಪ ಮಾಡ್ಕೊಳ್ತಾ ಸಪ್ತ ಋಷಿಗಳನ್ನ ಪ್ರಾರ್ಥಿಸ್ತಾ ನೀವು ಅವ್ರಿಗೆ ಪ್ರಾರ್ಥನೆ ಮಾಡ್ತಾ ಸಂಕಲ್ಪ ಮಾಡ್ಕೊಳ್ಳಿ. ಅದನ್ನು ಸ ಪರಮಾತ್ಮನ ಪಾದಕ್ಕೆ ಅರ್ಪಿಸ್ಬಿಡಿ, ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಅಕ್ಷತೆಯನ್ನು. ಆಮೇಲೆ ನೀವು ಏನು ಮಂತ್ರ ಜಪ ಮಾಡ್ತೀರೋ ಅದನ್ನೆಲ್ಲ ಮಾಡಿಬಿಟ್ಟು ಆಮೇಲೆ ಪೂಜೆ ಮಾಡಿಬಿಟ್ಟು ಬರೆದಿರುವಂತಹ ಬಿಲ್ವಪತ್ರೆಯನ್ನು, ಒಂದು ಬಿಲ್ವಪತ್ರೆಯನ್ನು ಕೈಯಲ್ಲಿ ತಗೊಂಡ್ಬಿಟ್ಟು ಹನ್ನೊಂದು ಬಾರಿ ಮಾನಸಿಕ ಪ್ರದಕ್ಷಿಣೆಯನ್ನು ರಾಮ್ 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 ಅಂತ ಶಿವನಿಗೆ ಹನ್ನೊಂದು ಬಾರಿ ಪ್ರದಕ್ಷಿಣೆ ಮಾಡಬೇಕು. ರಾಮನಾಮವನ್ನು ಬರೆದಿರುವಂತಹ ಬಿಲ್ವಪತ್ರೆಯನ್ನು ಕೈಯಲ್ಲಿ ಹಿಡ್ಕೊಂಡು ಅದನ್ನು ಎದೆ ಹತ್ತಿರ ಹಿಡ್ಕೊಂಡು, ಎದೆಗೆ ಹಿಡ್ಕೊಂಡು ಕಣ್ಣು ಮುಚ್ಚಿ ಕೂತ್ಕೊಂಡಲ್ಲೇ ಕಣ್ಣು ಮುಚ್ಚಿ ಶಿವನಿಗೆ ಪ್ರದಕ್ಷಿಣೆಯನ್ನು ಮಾಡಬೇಕು. ಹನ್ನೊಂದು ಬಾರಿ ಪ್ರದಕ್ಷಿಣೆ ಮಾಡಬೇಕು. ಒಂದೆಲೆ ಹಿಡ್ಕೊಂಡು ಹನ್ನೊಂದು ಬಾರಿ ಪ್ರದಕ್ಷಿಣೆ ಮಾಡಿ ಅದನ್ನು ಶಿವನಿಗೆ ಅರ್ಪಿಸಬೇಕು. ಮತ್ತೆ ಎರಡನೇ ಬಿಲ್ವಪತ್ರೆ ತಗೊಂಡು ಕಣ್ಣು ಮುಚ್ಕೊಂಡು ಆ ಎಲೆನ ಎದೆ ಹತ್ರ ಹಿಡ್ಕೊಂಡು ಮಾನಸಿಕವಾಗಿ ಶಿವನಿಗೆ ಹನ್ನೊಂದು ಬಾರಿ ಪ್ರದಕ್ಷಿಣೆಯನ್ನು ಮಾಡಿ ಮತ್ತೆ ಅದನ್ನು ಶಿವನಿಗೆ ಅರ್ಪಿಸಬೇಕು. ರಾಮ್ ರಾಮ್ ಅಂತ ಪ ಪ್ರದಕ್ಷಿಣೆಯನ್ನು ಮಾಡಬೇಕು. ಓಕೆ, ಹೀಗೆ ಹನ್ನೊಂದು ಬಿಲ್ವಪತ್ರೆಯನ್ನು ಒಂದೊಂದಾಗಿ ಕೈಯಲ್ಲಿ ಹಿಡ್ಕೊಂಡು ಹನ್ನೊಂದು ಸತಿ ಪ್ರದಕ್ಷಿಣೆ ಮಾಡಿ ಪರಮಾತ್ಮನಿಗೆ ಅರ್ಪಿಸಿ, ಆಮೇಲೆ ನೀವು ಯಥಾಶಕ್ತಿ ನಿಮಗೆ ಏನು ಇಷ್ಟ ಅನ್ನೋದು, ರಾಮದೇವರಿಗೆ ಅವಲಕ್ಕಿ ಇಷ್ಟ, ಮತ್ತು ಅವಲಕ್ಕಿ ಪಾಯಸ, ನಿಮಗೆ ಏನು ಮಾಡ್ಬೇಕು ಅನಿಸುತ್ತೋ ಅದು ಮಾಡಿ ನೈವೇದ್ಯ ಅಥವಾ ಹಣ್ಣು ಹಾಲು ಕೊಟ್ಟರು ಪರವಾಗಿಲ್ಲ. ಭಗವಂತ ಪ್ರೀತಿಯಿಂದ ನೀವು ಏನನ್ನೇ ಕೊಟ್ಟರು ಅದನ್ನು ಸ್ವೀಕರಿಸ್ತಾನೆ. ಆದರೆ ಶುದ್ಧವಾಗಿರಲಿ ಮನಸ್ಸು. ಓಕೆ, ಪರಬ್ರಹ್ಮ ಶಕ್ತಿಗೆ ಪರಬ್ರಹ್ಮ ಶಕ್ತಿಯನ್ನು ಕೊಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ಮನಸಾರೆ ಮಾಡಿ ಖಂಡಿತ ಒಳ್ಳೆಯದಾಗತ್ತೆ. ಮನಸ್ಸು ಶುದ್ಧವಾಗಿರಲಿ. ಮುಂದೆ ಯಾವತ್ತೂ ಯಾರಿಗೂ ಕೆಟ್ಟದ್ದನ್ನು ಮಾಡಬಾರ್ದು, ಅದು ತುಂಬ ಇಂಪಾರ್ಟೆಂಟ್. ಓಕೆ, ಸೊ ಅಷ್ಟು ಮಾಡಿಬಿಟ್ಟು ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿ ಮನೆಯವ್ರಿಗೆಲ್ಲ ಮಂಗಳಾರತಿ ಕೊಟ್ಟು ನೈವೇದ್ಯವನ್ನು ಸ್ವೀಕರಿಸಿ, ನಿಮಗೆ ಹಾಡು ಬಂದರೆ ಮಂಗಳಾರತಿ ಪದಗಳು ಬಂದರೆ ಹಾಡ್ಬೋದು. ಇಲ್ಲಿಗೆ ಈ ಪೂಜಾ ಪರಿಪೂರ್ಣ ಆಗುತ್ತೆ. ಶಿವನಿಗೆ ಅರ್ಪಿಸಿ ಶಿವರಾತ್ರಿ ಇಡೀ ದಿನ ಜಾಗರಣೆ ಮಾಡಿ. It is very important. Okay, ವರ್ಷದಲ್ಲಿ ಒಂದು ದಿನ ರಾತ್ರಿ ಶಿವನಿಗೋಸ್ಕರ ನಾವು ಎಚ್ಚರ ಇರೋದ್ರಲ್ಲಿ ಏನು ತಪ್ಪಲ್ವ? ಇಡೀ ಬ್ರಹ್ಮಾಂಡವನ್ನು ನಮಗೋಸ್ಕರ ಸೃಷ್ಟಿಸಿ ಕಾಯ್ತಾ ಇರೋ ಭಗವಂತನಿಗೆ ಕುಡಿಲಿಕ್ಕೆ ನೀರು, ಗಾಳಿ, ಬೆಳಕು, ಬೇಯಿಸಿ ತಿನ್ನಲಿಕ್ಕೆ ಬೆಂಕಿ ಎಲ್ಲವನ್ನೂ ಕೊಟ್ಟಿರೋ ಭಗವಂತನಿಗೆ ಕೃತಜ್ಞತಾಪೂರ್ವಕವಾಗಿ ಒಂದು ರಾತ್ರಿ ಜಾಗರಣೆ ಮಾಡಿ ಆರಾಧನೆ ಮಾಡ್ತಾ ನಮ್ಮ ಮುಂದಿನ ಬದುಕನ್ನು ನಾವು ಸುಗಮ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೇನೆ. ಆ್ಯಂಡ್ ಒಂದು ಗೊತ್ತಿರಲಿ, ನಮ್ಮ ಅಜ್ಜಿ ಹೇಳ್ತಾ ಇದ್ದರು ಯಾವಾಗಲೂ, ಕೆಟ್ಟ ಮನಸ್ಸಿಟ್ಕೊಂಡು ಕಾಶಿಗೆ ಹೋದರೂ ಅಷ್ಟೇ, ರಾಮೇಶ್ವರಕ್ಕೆ ಹೋದರೂ ಅಷ್ಟೇ ಅಂತ. ಹಾಗಾಗಿ ಹೇಳ್ತೀನಿ, ಎಷ್ಟೇ ಪೂಜೆ ಮಾಡಿದೆ, ಎಲ್ಲ ವ್ರತ ಮಾಡಿದೆ, ಹೋಮ ಮಾಡಿದೆ, ಏನು ಫಲ ಇಲ್ಲ ಅಂತ ಕೆಲವ್ರು ಹೇಳ್ತಿರ್ತಾರೆ. ಯಾಕೆ ಗೊತ್ತಾ? ಮಾಡೋದು ಮಾ ಕೃಷ್ಣ ಹೇಳ್ತಾನೆ, ಎಷ್ಟೇ ಪುಣ್ಯ ಮಾಡಿದರೂ ಒಂದು ಸಣ್ಣ ತಪ್ಪಿಂದ ಆದರೆ ಆ ಸಣ್ಣ ತಪ್ಪು ಆ ಎಲ್ಲ ಪುಣ್ಯವನ್ನು ಅಳಸಿ ಹಾಕುತ್ತೆ ಅಂತ. ಹಾಗಾಗಿ ಹೇಳ್ತೀನಿ, ದಯಮಾಡಿ, ಇದು ನನ್ನ ಅನುಭವ, ದಯಮಾಡಿ ಯಾವ ಸಣ್ಣ ತಪ್ಪನ್ನು ನಿಮ್ಮಿಂದ ಆಗದೇ ಇರೋ ಹಾಗೆ ಜಾಗರೂಕತೆ ವಹಿಸಿ. ಕೋಪದ ಕೈಲಿ ಸಿ ಬುದ್ಧಿ ಕೊಡಬೇಡಿ, ಕೆಟ್ಟ ಕೆಲಸ ಮಾಡಬೇಡಿ. ನಿಮಗೆ ಏನನ್ನು ಮಾಡಿದ್ರೆ ನೋವಾಗುತ್ತಲ್ಲ ಅದನ್ನು ಇನ್ನೊಬ್ಬರಿಗೆ ಮಾಡಬೇಡಿ. ಬೈಯೋದಾಗಲಿ, ಕೆಟ್ಟದಾಗಿ ಬೈಯೋದಾಗಲಿ, ಶಾಪ ಹಾಕೋದಾಗಲಿ, ನೋವು ಕೊಡೋದಾಗಲಿ, ಮೋಸ ಮಾಡೋದಾಗಲಿ, ಸುಳ್ಳು ಹೇಳೋದಾಗಲಿ, ಅಥವಾ ಅನ್ಯಾಯ ಮಾಡೋದಾಗಲಿ, ಇನ್ನೊಬ್ಬರ ಜೀವನ ಹಾಳು ಮಾಡೋದಾಗಲಿ, ಇಂಥದ್ದು ಯಾವುದನ್ನು ದಯವಿಟ್ಟು ಮಾಡಬೇಡಿ. ನಿಮಗೆ ಯಾವುದನ್ನು ಮಾಡಿದ್ರೆ ನಿಮಗೆ ನೋವಾಗುತ್ತಲ್ಲ ಅದನ್ನು ಇನ್ನೊಬ್ಬರಿಗೆ ಮಾಡಬೇಡಿ. ಸಂಪೂರ್ಣವಾಗಿ ಭಗವಂತನಿಗೆ ಸರೆಂಡರ್ ಆಗಿ ಒಂದು ವರ್ಷ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಂಡು ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ.
ಒಬ್ಬರನ್ನ ಪ್ರೀತಿಸೋದ್ರಲ್ಲಿ, ಒಬ್ಬರಿಗೆ ಗೌರವ ಕೊಡೋದ್ರಲ್ಲಿ ಸಿಗೋವಷ್ಟು ನೆಮ್ಮದಿ ಮತ್ತೊಂದರಲ್ಲಿ ಇಲ್ಲ. ಮಾಡಿ ನೋಡಿ ಬೇಕಂದರೆ. ಕಾಯಿಲೆಗಳು ಬರೋದು ಕೂಡ ನೋವು ದುಃಖದಿಂದಾನೇ ಅಂತ ಈಗೀಗ ಎಷ್ಟೋ ಸೈಂಟಿಫಿಕ್ಲಿ ಪ್ರೂವ್ ಆಗ್ತಾ ಇದೆ. ಹಾಗಾಗಿ ನೋವು ದುಃಖಕ್ಕೆ ಅದು ಮೂಲವಾಗೋದು ರೋಗಗಳಿಗೆ. ಹಾಗಾಗಿ ಆರೋಗ್ಯಕರ ಜೀವನ, ನೆಮ್ಮದಿ, ಸಂರಕ್ಷಿತ ಸಂಪದ್ಭರಿತ ನೆಮ್ಮದಿಯ ಜೀವನ, ಸಂತೋಷದ ಜೀವನ ಬೇಕು ಅನ್ನೋದಾದರೆ ಖಂಡಿತ ನಾವು ಇನ್ನೊಬ್ಬರಿಗೂ ನೆಮ್ಮದಿಯನ್ನು ಕೊಡಬೇಕು ಅಲ್ವಾ? ಇನ್ನೊಬ್ಬರಿಗೆ ಸಾಧ್ಯವಾದಷ್ಟು ಒಳ್ಳೆಯದನ್ನು ಮಾಡಬೇಕಲ್ವ? ಹಾಗಾಗಿ ಶುದ್ಧವಾದ ಮನಸ್ಸಿನಿಂದ ಮಾಡಿ ಯಾರಿಗೂ. ಯಾಕಂದರೆ ನಾನು ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಶಾಪ ಹಾಕೋದ್ರಿಂದ ಆಗಲಿ, ಬೈಯೋದ್ರಿಂದ ಆಗಲಿ, ಅಥವಾ ಒಬ್ಬರಿಗೆ ಕೆಟ್ಟದ್ದು ಮಾಡೋದ್ರಿಂದ ಆಗಲಿ ಆತ್ಮ ಅಶುದ್ಧವಾಗುತ್ತೆ ಅಂತ. ಹಾಗಾಗಿ ಆತ್ಮವನ್ನು ಅಶುದ್ಧಿ ಆಗಲಿಕ್ಕೆ ಬಿಡಬೇಡಿ. ಅದು ಅಶುದ್ಧಿ ಆದರೆ ನಿಮಗೆ ಕಷ್ಟ ತಪ್ಪಿದ್ದಲ್ಲ ಅಂತ ಅನ್ ಪುರಾಣಗಳಾಗಲಿ ಅಥವಾ ಹಿರಿಯರ ಅನುಭವದ ಮಾತುಗಳು. ಹಾಗಾಗಿ ದಯಮಾಡಿ ಒಳ್ಳೆಯದ್ರ ಕಡೆ ಜಾಸ್ತಿ ಗಮನ ಕೊಡಿ. ಜಾಸ್ತಿ ಕೆಟ್ಟದ್ದನ್ನು ನೋಡೋದಾಗಲಿ, ಸೀರಿಯಲ್ ನೋಡಿ, ಸೀರಿಯಲಲ್ಲಿ ಬರೋ ಜಾಸ್ತಿ ಅಂಥದ್ದೇ. ಹಾಗಾಗಿ ಮನಸ್ಸನ್ನು ಯಾವಾಗಲೂ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದೋದಾಗಲಿ, ಪುರಾಣ ಪುಣ್ಯಕಥೆಗಳನ್ನು ಕೇಳಿ ಅರ್ಥ ಮಾಡ್ಕೊಳ್ಳೋದ್ರಲ್ಲಾಗಲಿ ತುಂಬ ಇದೆ. ಹಾಗಾಗಿ ಒಳ್ಳೆಯದನ್ನೇ ಓದಿ, ಒಳ್ಳೆಯದನ್ನೇ ಕೇಳಿ, ಒಳ್ಳೆಯದನ್ನೇ ನೋಡಿ ಅಂತ ಹೇಳ್ತಾ ಇದು ನಿಮಗೆ ವಿಡಿಯೋ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಶಿವರಾತ್ರಿ ಜಾಗರಣೆ ಮಾಡೋಣ, ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನು ಪ್ರದೋಷ ಪೂಜೆ ಅಂದರೆ ಏನು, ಪ್ರದೋಷ ಪೂಜೆ ಮಾಡೋದ್ರಿಂದ ಏನೆಲ್ಲ ಲಾಭ ಇದೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಆಮೇಲೆ ಓಂಕಾರವನ್ನು ಸಾಧ್ಯ ಆದಷ್ಟು ಪಠನೆ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಓಂಕಾರಕ್ಕೆ ತುಂಬ ಶಕ್ತಿ ಇದೆ. Because that ಹೇಳ್ತಾರೆ ಸ್ತ್ರೀಯರು ಮಾಡಬಾರ್ದು ಅಂತ ಯಾರೋ ಹೇಳೋದನ್ನು ಕೇಳಿದ್ದೆ, ಅದೆಲ್ಲ ಸುಳ್ಳು. ಸ್ತ್ರೀಯರು ಕೂಡ ಓಂಕಾರವನ್ನು ಜಪಿಸ್ಬೋದು. ಯಾಕಂದರೆ ಶಿವನಿಗೆ ಯಾರಿಗೆ ಏನೆಲ್ಲ ಬೇಡ ಅದೆಲ್ಲ ಶಿವನಿಗೆ ಬೇಕು ಅಲ್ವಾ? ಶಿವ ಸ್ಮಶಾನದಲ್ಲಿರ್ತಾನೆ, ಭೂ ಹೆಣ ಸುಟ್ಟಿದ ಬೂದಿಯನ್ನು ಹಚ್ಕೊಂಡಿರ್ತಾನೆ, ಭಸ್ಮ ಅಂತ ಹೇಳ್ತಾರೆ. ಸೊ ಬ ಈಗ ಅದೆಲ್ಲ ಓಕೆ, ಬಟ್ ಶಿವನನ್ನು ಯಾರು ಆಶ್ರಯ ಬೇಡಿ ಹೋಗ್ತಾರೋ ಅವರು ಎಲ್ಲರಿಗೂ ಭೋಗಭಾಗ್ಯವನ್ನು ಅವನು ಕೊಟ್ಟಿದ್ದಾನೆ. ಉದಾಹರಣೆಗೆ ಗಣಪ ನೋಡಿ, ಗಣಪತಿಗೆ ಪೂಜೆ ಮಾಡ್ತೀವಿ, ಶಿವನ ಮಕ್ಕಳು. ನಾವೆಲ್ಲಾದರೂ ಕೃಷ್ಣನ ಮಕ್ಕಳನ್ನು, ರಾಮದೇವರ ಮಕ್ಕಳನ್ನ ಆರಾಧನೆ ಮಾಡೋದು ನೋಡಿದ್ದೀರಾ ನೀವು? ಇಲ್ಲ. ಭಗವಂತನನ್ನು ನಾವು ಆರಾಧಿಸ್ತೀವಿ, ರಾಮ ಕೃಷ್ಣ ಗುಡಿ ಕಟ್ಟಿ. ಆದರೆ ಅವರ ಮಕ್ಕಳಿಗೆಲ್ಲೂ ಪೂಜೆ ಪುನಸ್ಕಾರ ಸಲ್ಲೋದನ್ನು ನಾವು ನೋಡಿಲ್ಲ, ಕೇಳಿಲ್ಲ. ಆದರೆ ಶಿವನ ಮಕ್ಕಳನ್ನು ಪೂಜಿಸ್ತೀವಿ, ಗಣಪತಿ ಕಾರ್ತಿಕೇಯನನ್ನು, ಹಾಗೆ ಶಿವನ ನಂದಿಯನ್ನು ಪೂಜಿಸ್ತೀವಿ, ಶಿವನ ತಲೆ ಮೇಲಿರ್ತಕ್ಕಂತಹ ಚಂದ್ರನನ್ನು ಪೂಜಿಸ್ತೀವಿ, ಮಾತೆ ಗಂಗಾದೇವಿಯನ್ನು ಪೂಜಿಸ್ತೀವಿ, ಮಾತೆ ಜಗನ್ಮಾತೆ ಶಿವನ ಪತ್ನಿಯನ್ನು ಪೂಜಿಸ್ತೀವಿ ದೇವಸ್ಥಾನ ಕಟ್ಟಿ. ಹಾಗಾಗಿ ಶಿವನನ್ನು ಆರಾಧನೆ ಮಾಡಿಸ್ದ ಮಾಡಿದವ್ರಿಗೆ, ಆಶ್ರಯ ಪಡೆದವ್ರಿಗೆ ಯಾರಿಗೂ ಕೆಟ್ಟದ್ದಾಗಿಲ್ಲ, ಆಗೋದು ಇಲ್ಲ. ನಂಬಿಕೆ ಇಟ್ಟು ಮಾಡಿ. ಶುದ್ಧವಾದ ಮನಸ್ಸಿನಿಂದ ನಾವು ಸಂಸಾರದಲ್ಲಿ ಇದ್ದುಕೊಂಡೇ ನಾವು ಭಕ್ತಿಯ ಮಾರ್ಗದಲ್ಲಿ ಭಗವಂತನ ಸಾಕ್ಷಾತ್ಕಾರವನ್ನು ಮಾಡ್ಕೋಬಹುದು. ಹಾಗಾಗಿ ಓಂಕಾರ ಜಪ ಮಾಡಿ, ರಾಮದೇವರ ರಾಧೆ ಕೃಷ್ಣರ ಜಪವನ್ನು ಮಾಡಿ, ನಾಮಸ್ಮರಣೆಯನ್ನು ಮಾಡ್ತಾ ಬದುಕನ್ನು ಸದಾಕಾಲ ಹಸನವಾಗಿ ಇಟ್ಕೊಳ್ಳೋಣ, ಸಾಧ್ಯವಾದಷ್ಟು ಎಲ್ಲರಿಗೂ ಒಳ್ಳೇದು ಮಾಡೋಣ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. If I made any mistakes in these videos, please tell to me. ನಾನು ಅದನ್ನು ತಿದ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ, ಅಕಸ್ಮಾತ್ ನಾನೇನಾದರೂ ತಪ್ಪು ಮಾಡಿದರೆ, ತಪ್ಪೇನಾದರೂ ಹೇಳಿದರೆ ಅಂತ. ಓಕೆನಾ ನಿಮಗೆ? ಯಾಕಂದರೆ ಎಲ್ಲವನ್ನೂ ತಿಳಿದವರು ಯಾರೂ ಇಲ್ಲ, ಬೈ ಮಿಸ್ಟೇಕ್. ಓಕೆ, ಆದರೆ ರಾಮನಾಮವನ್ನು ಜಪಿಸ್ತಾ ಶಿವನನ್ನು ಆರಾಧನೆ ಮಾಡಿದ್ರೆ ಖಂಡಿತ ಫಲ ಸಿಕ್ಕೇ ಸಿಗತ್ತೆ. ಯಾಕಂದರೆ ಶಿವನ ಆರಾಧ್ಯ ದೈವ ಮಹಾವಿಷ್ಣು ದೇವ. ಹಾಗಾಗಿ ದಯಮಾಡಿ ಆರಾಧನೆ ಮಾಡೋಣ. ಶಿವನ ಮಂತ್ರಗಳನ್ನು, ಪಂಚಾಕ್ಷರಿ ಮಂತ್ರಗಳನ್ನು ಪಠಿಸ್ತಾ, ರುದ್ರಾಷ್ಟಕವನ್ನು ಹೇಳ್ತಾ, ಶಿವನಾಮಸ್ಮರಣೆ ಮಾಡ್ತಾ ಜಾಗರಣೆಯನ್ನು ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. I hope ನಿಮಗೆ ಅರ್ಥ ಸಿಂಪಲ್ಲಾಗಿ, ಅಗದಿ ಸಿಂಪಲ್ಲಾಗಿ ಹೇಳಿದ್ದೀನಿ. ಸಿಂಪಲ್ಲಾಗಿ ಮಾಡಿ. ಒಂದು ವೇಳೆ ಬಿಲ್ವಪತ್ರೆ ಸಿಗಲ್ಲ ನಮಗೆ, ಎಲ್ಲೂ ಇಲ್ಲಿ ಅನುಕೂಲ ಇಲ್ಲ ಅನ್ನೋರಾದರೆ ಪರವಾಗಿಲ್ಲ, ಮನಸ್ಸಲ್ಲೇ ಮಾನಸಿಕ ಸಂಕಲ್ಪದಲ್ಲಿ ಮಾನಸಿಕ ಪೂಜೆಯನ್ನು ಮಾಡಿ, ಅದು ಇನ್ನೂ ಬೇಗ ಫಲ ಕೊಡುತ್ತೆ ನಿಮಗೆ. ಓಕೆ, ಆದರೆ ಮನಸ್ಸು ದೃಢವಾಗಿರಲಿ, ಒಳ್ಳೆಯದ್ರ ಕಡೆ ಮಾತ್ರ ಯೋಚನೆ ಮಾಡಲಿ ಅಂದಾಗ ಮಾತ್ರ ಯಾವುದೇ ಪೂಜೆ ಅಥವಾ ಯಾವುದೇ ಜಪದ ಫಲ ನಿಮಗೆ ಸಿಗತ್ತೆ. ಓಕೆ, ಇನ್ನು ನೀವು ಯಾವುದಾದ್ರೂ ಮಂತ್ರವನ್ನು ಪಠನೆ ಮಾಡೋದಾದರೆ ಛಂದಸ್ಸನ್ನು ಲೋಪ ಮಾಡಬೇಡಿ ದಯಮಾಡಿ. ಛಂದಸ್ಸು ನಿಮಗೆ ಕರೆಕ್ಟಾಗಿ ಹೇಳಕ್ಕೆ ಬಂದರೆ ಮಂತ್ರಗಳನ್ನು ಪಠನೆ ಮಾಡಿ, ತಪ್ಪು ತಪ್ಪಾಗಿ ಮಂತ್ರಗಳನ್ನು ಉಚ್ಚಾರ ಮಾಡಬೇಡಿ, because that ಅದು ಇನ್ನೊಂದು ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಅಷ್ಟೇ, ಮತ್ತೇನೂ ಇಲ್ಲ. ಸಾಮಾನ್ಯವಾಗಿ ಸಹಜವಾಗಿ ನೀವು ಓ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಹೇಳ್ಬೋದು. ಓಕೆನಾ? ಭಗವಂತನನ್ನು ಕಲ್ಪನೆ ಮಾಡ್ಕೊಳ್ಳಿ, ಆತನ ರೂಪವನ್ನು ಕಲ್ಪನೆ ಮಾಡ್ಕೊಳ್ಳಿ, ಶಿವನನ್ನು ಆರಾಧನೆ ಮಾಡಿ, ಮನಸ್ಸಲ್ಲೇ ಸಂಕಲ್ಪ ಮಾಡಿಕೊಂಡು ಮನಸ್ಸಲ್ಲೇ ಭಗವಂತನೊಟ್ಟಿಗೆ ಮಾತನಾಡಿ, ಅವನಿಗೆ ಹೇಳಿ, ಅವನು ಎಲ್ಲವನ್ನೂ ಕೊಡ್ತಾನೆ, ನೀನು ನನ್ನ ತಂದೆ ತನ್ ಅಂತ ಅವನಿಗೆ ಸಂಪೂರ್ಣವಾಗಿ ಶರಣಾಗಿ, ಖಂಡಿತ ಭಗವಂತ ಅಲ್ವಾ. ನಮ್ಮ ಮಕ್ಕಳಿಗೆ ಏನಿಷ್ಟ ನಾವು ಅವ್ರು ಕೇಳಿದಾಗ ಕೊಡಿಸ್ತೀವಾ? ಇಲ್ಲ ತಾನೆ. ಮಕ್ಕಳಿಗೆ ಯಾವಾಗ ಯಾವಾಗ ಏನು ಕೊಡಬೇಕು, ಎಷ್ಟು ಕೊಡಬೇಕು, ಹೇಗೆ ಕೊಡಬೇಕು ನಾವು ಕೊಡ್ತಾ ಹೋಗ್ತೀವಿ ನಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಅಲ್ವಾ. ಶ್ರೀಮಂತರು ಶ್ರೀಮಂತರ ಲೈಫಲ್ಲಿ ಬದಕ್ ಬೆಳೆಸ್ತಾರೆ, ಬಡವರು ತಮ್ಮ ಇದರಲ್ಲಿ ಬೆಳೆಸ್ತಾರೆ ಹಾಗೆ. ಆದರೆ ಭಗವಂತ ದೊಡ್ಡವನು, ಅತ್ಯಂತ ಶ್ರೀಮಂತ, ಅವನು ಕೊಡ್ಲಿಕ್ಕತ್ರೆ ಹೊರಲಾರ್ದಷ್ಟು ಕೊಡ್ತಾನಂತೆ ನಮ್ಮ ಆಯಿ ಹೇಳ್ತಾ ಇದ್ರು. ಹಾಗಾಗಿ ಭಗವಂತ ತುಂಬ ದೊಡ್ಡವನು, ನೀವು ಕೇಳಿದ್ದಕ್ಕಿಂತ ಹೆಚ್ಚಾಗಿ ಕೊಡೋ ಮನಸ್ಸಿದೆ ಅವನಿಗೆ. ಅದಕ್ಕೆ ನೀವು ಅದನ್ನು ಕೊಡು ಇದನ್ನು ಕೊಡು ಅಂತ ಹೇಳಬೇಡಿ. ಅವನಿಗೆ ಗೊತ್ತು ಏನು ಕೊಡಬೇಕು, ಎಷ್ಟು ಕೊಡಬೇಕು, ಯಾವಾಗ ಕೊಡಬೇಕು, ಹೇಗೆ ಕೊಡಬೇಕು ಅಂತ. ಹಾಗಾಗಿ ಸಂಪೂರ್ಣ ಶರಣಾಗಿ ಖಂಡಿತ ನಿಮ್ಮ ಕರ್ಮದಲ್ಲಿರ್ತಕ್ಕಂತಹ ಏನಾದರೂ ಕೆಟ್ಟದ್ದಿದ್ದರೆ ಅದನ್ನು ಅಳಿಸಿ ಅವನು ಖಂಡಿತ ಒಳ್ಳೆಯದನ್ನು ಮಾಡೇ ಮಾಡ್ತಾನೆ ಖಂಡಿತ ಏನು. ಆದರೆ ನೆನಪಿರಲಿ, ಇನ್ನೊಬ್ಬರಿಗೆ ಮಾತ್ರ ಕೆಟ್ಟದ್ದನ್ನು ಮಾಡಬೇಡಿ. ನಿಮಗೆ ಏನು ಮಾಡಿದ್ರೆ ನೋವಾಗುತ್ತೋ ಅದನ್ನು ನೀವು ಇನ್ನೊಬ್ರಿಗೆ ಮಾಡಬೇಡಿ ಅಷ್ಟೇ. ಓಕೆನಾ? ಆಲ್ the best, ಎಲ್ಲರಿಗೂ ಒಳ್ಳೆಯದಾಗಲಿ. ಶಿವರಾತ್ರಿಗೆ ಜಾಗರಣೆ ಮಾಡೋಣ, ಪರಮಾತ್ಮನ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ, ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಮುಂದೆ ಪ್ರದೋಷ ಪೂಜೆ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ ಕ್ಲಿಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹ್ಯಾಪಿ ಶಿವರಾತ್ರಿ. ಚಾನಲ್ನ ನೋಡ್ತಾ ಇರಿ. Thank you so much. Radhe Radhe. ಓಂ ನಮಃ ಶಿವಾಯ.